ಏನಪ್ಪ ಓನು ಏನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದೀಯಾ? ನಿಂದಪ್ಪೋ ನಿಂದಿ ಮನೆ. ನೀನಿ ಕಣಪ್ಪೋ, ನಿಂದೇ ಈ ಮನೆ. ಏಯ್ ಪಾಪ, ಅಗಳ ಗುಂಡ ಎದ್ದವನೇ. ಹ್ಞೂ ಬಗ್ಗೆಂಟಿ, ಇವಾಗಿನ ಎದ್ದ. ಒಂದಿಷ್ಟು ಹಾಲು ಕಾಸಿದ್ದೆ, ಕುಡಿಸಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಅನ್ನ ಉಣ್ಸೋಣ ಅಂತ ಹೇಳಿ ಆಟ ಆಡಿಸ್ತಿದ್ದೆ. ಹಿಂಗೆ ಕರ್ಕೊಂಬಂದು ಶಣ ಆಡಿಸಿದೆ. ಹಂಗ ಸುಮ್ ಕಾಕನಿಗೆ ಹಿಂಗೆ ಕಾಲ್ ಮ್ಯಾಕ್ ಹಾಕೊಂಡು ಅವನು ಮಾತಾಡಿಸ್ಬೇಕು. ಮಾತಾಡ್ಸಿದ್ರೆ ಅವ ಸುಮ್ಕಿರ್ತಾನೆ. ಹೆಂಗ ಸೆನಕ್ ನೋಡ್ಕೊಂತೀಯಳಮ್ಮ. ಹಾಂ, ಇವಾಗ ಇಲ್ಲೇ ಇದ್ದೀರೇನು? ಇಲ್ಲಿಗೆ ಬಂದರೆ ನಾಳೆನೆ? ಹ್ಞೂ, ಇನ್ಮೇಲಿಂದನ ಇಲ್ಲೇ ಇರ್ತೀವಿ. ಎಲ್ಲರೂ ಇನ್ನೇನು ಬಾಡಿಗೆ ಮನೆಗೆ ಇನ್ನೇನಿರೋದು ಅವ್ರದ್ದು. ಪಾಪ ಮನೆ ಒಂದಿನ ಆತು ನಮ್ಮ ಭೂಮ ಮರಿ ಕೊಟ್ಟು ಅದಕ್ಕೆ ಅತ್ತ ಅವ್ರಿಗೆ ಬಿಟ್ಟು ನಾವೀ ಅಮಾಸೆ ಆಗಲಿ ಶ್ರಾವಣಕ್ಕೆ ಬರೋಣ ಅಂತೇಳಿ ಕಾಯ್ತಿದ್ವಿ. ಪಾಪ ಅವರು ಇಷ್ಟು ದಿನ ಮನೆಯಾಗಿದ್ರ ಅದಕ್ಕೆ ಇನ್ನು ಹೆಂಗೆ ಆಷಾಢದಾಗ ಖಾಲಿ ಮಾಡೋಣ ಅಂತೇಳಿ ಪಾಪ ಅವರು ಅದಕ್ಕೆ ಅಲ್ಲಿದ್ದರು. ಇನ್ನೇನು ಇವತ್ತಿಂದ ಶ್ರಾವಣ ಅಲ್ಲ, ಅದಕ್ಕೆ ಅತ್ತ ಬಂದಿಲ್ಲೇ ಇವತ್ತು. ಇನ್ನೇನತ್ತ ಅಂತೇಳಿ ಬಂದ್ವಿ. ಬಿಡತ್ತ. ಹಾಂ, ಪಾಪ ನೀನು ಒಬ್ಳೇನೆ, ಇನ್ನೇನತ್ತ. ಎಲ್ಲ ಇವ್ರದ್ದು ಮನೇನ ಖಾಲಿ ಮಾಡಿಸ್ಲಿಲ್ವಿ ಹೆಂಗಮ್ಮನ? ನಾವೆಲ್ಲ ಅದ್ರ ಸುದ್ದಿಗೆ ಹೋಗಲ್ಲ. ನನಗೇನು ಈ ಹುಡುಗನೇ ನನಗೆ ಸರ್ವಸ್ವ. ಈ ಹುಡುಗನ ನೋಡ್ಕೊಂಡು ನಾನು ಚೆನ್ನಾಗಿರ್ತೀನಿ ಅಷ್ಟೇ. ಹ್ಞೂ, ಅದೆಲ್ಲ ನಾನು ಹೇಳೋಕ್ಕಾಗಲ್ಲ. ಭೂಮಿ ಇಷ್ಟ ಅದೆಲ್ಲನ ನಾನು ಹೇಳೋಕ್ಕಾಗಲ್ಲ. ಈಗಳಪ್ಪ ಹೊಟ್ಟೆ ಕಿಚ್ಚಿಗೆ ಹೇಳ್ತಾಳೆ ಅಂಬದು ಬೇಡ. ಯಾಕೀಗ ಬಗೆಂಟಿ, ನಾನು ನಾಳೆನೇ ಎಲ್ಲರ ತಗೋ ಕೆಟ್ಟಾಳಾಗಿದ್ದೀನಿ. ಸುಮ್ಮನೆ ಕೆಟ್ಟಾಳಾಗಬಾರ್ದು ಯಾಕೆ? ಅದಕ್ಕೇ ನನಗೆ ಅವ್ರವ್ರ ಇಷ್ಟ. ಭೂಮಿ ಇಷ್ಟಪಟ್ಟು ಕೊಟ್ಟವಳೆ. ಇವಾಗ ಅವಳಿಗೆ ಹೆಂಗಾನ ಅನ್ನಿಸ್ಲೇಳು. ನಾನು ಹೇಳಿರಿಗಳಪ್ಪ ಹೊಟ್ಟೆ ಕಿಚ್ಚಿಗೆ ಹೇಳ್ತಾಳೆ ಅಂಬದು ಬೇಡ, ಏನು ಬೇಡ. ಈಗ ನಾನು ಏನು ಹೇಳಿದ್ರು ನಮ್ಮಂತರು ಅಯ್ಯೋ ಎಲ್ಲದಕ್ಕೂ ಕೆಟ್ಟದ್ದೇ, ಇವ್ರ ಮನಸ್ಸನ್ನ ಕೆಟ್ಟದಿರೋದಕ್ಕೆ ಹೇಳ್ತಾರೇನೋ ಅಂತ ಅನ್ಕೊಂತಾರೆ. ಅದಕ್ಕೆ ನಾನು ಯಾತು ಹೇಳಲ್ಲ. ನಾನು ನಮ್ಮ ಪಾಪನ ನೋಡ್ಕೊಂಡು ಸುಮ್ಮನೆ ಎದ್ದು ಬಿಡ್ತೀನಿ ಅಲ್ಲೇನಪ್ಪ. ಹ್ಞೂ, ಎಷ್ಟು ಚೆನ್ನಾಗಿ ರೂಢಿ ಆಗ್ಯಾವ ನನಗೆ, ಸಾಕು. ಇವನು ಹಬ್ಬಿದ್ರೆ ಸಾಕು ನನಗೆ, ಯಾರು ಬೇಡ. ನಾನು ಇನ್ಯಾರ ಬಗ್ಗೆನೂ ತಲೆ ಕೆಡ್ಸಮಲ್ಲ. ಯಾರೇನ ಅನ್ಕಂಬ್ಲೇಳು. ನೋಡಿ ನೋಡಿ ನೋಡೋದು ಎಂತ ಆಸೆ ನೋಡ್ತಾನೆ ನಂಗೇನೆ. ಬೋಲ್ ಚೆನ್ನಾಗಿ ರೂಢಿ ಆಗ್ಯಾವ ನಂಗೇನೆ. ನಿನ್ಗಂತೂ ಚೆನ್ನಾಗಿ ರೂಢಿ ಆಗ್ಯಾವ. ಅಲ್ಲೇ ಬಂದು ಸೇರ್ಕೊಂಡವೆ. ಹೆಂಗನ ಯಾವುದು ನಮಗೆ ಇಲ್ಲಿ ಡಿಸ್ಟರ್ಬೇ ಇರಲಿಲ್ಲ. ನಾನು ನನ್ನ ಗಂಡ ಆರಾಮಾಗಿದ್ವಿ ಅತ್ತ. ಇವು ಬಂದಿನ ಮಗ್ಳಕ್ಕೆ ಸೇರ್ಕೊಂಡು ಇವಳ ಅತ್ತ ಹಾಳಾಗಿ ಹೋಗಿದ್ಲು ಅತ್ತ. ನಮ್ಗೆ ಯಾವ ತಲೆನೋವು ಇರಲಿಲ್ಲ. ಇವು ಯಾಕನ ಬಂದು ಸೇರ್ಕೊಂಡು ಹೋಗ್ಯಾನ. ಇವಾಗ ಒಂಬಕ್ಕಾಗಲ್ಲ, ಒಂದು ಬಸಕ್ಕಾಗಲ್ಲ. ನಮ್ಮ ಹಿಂಗೆ ನಾನು ಬಂದೆ ಇನ್ನಿ ಅಂತಾಳೆ. ಇವಾಗ ಯಾತನ ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಏನು ಬಗ್ಗೆ ಆಂಟಿ, ಎಲ್ಲಿಗೆ ಹೋಗ್ತಾ ಇದೀಯಾ? ಏ, ಎಲ್ಗೋಗ ನಮ್ಮ, ಎಲ್ಗೂ ಹೋಗ್ತಿಲ್ಲ ಈಗ ಇಲ್ಲಿ. ಯಾರ ಮಂತಕ್ಕ ಹೋಗ್ಬೇಕಾಯ್ತು, ಹೋಗಿದ್ನೇ ಮಾಡ. ನನಗೂ ಬೇಜಾರ. ಮಂತಾಗಿರ್ತನಲ್ಲ ಅಲ್ಲಿ ಇಲ್ಲಿ ಸುಮ್ಮನೆ ಹಿಂಗೆ ಓಡಾಡ್ತಿತ್ತು ನಮ್ಮ, ಬೇಜಾರ. ಅದಕ್ಕೆ ನಾವಿಲ್ಲಿ ಬಂದಿರೋದಕ್ಕೆ ಒಟ್ಟು ಒಟ್ಟೂರ್ ಕಂತಾಳೋ ಏನೋ. ಹ್ಞೂ, ಇಲ್ಲೆಲ್ಲನ ನಮ್ಮದೇ ಐತೆ, ಏನು ಯಾರೂ ಇಲ್ಲ ಇಲ್ಲಿ ಬಿಡು, ಯಾರೂ ಬರಲ್ಲ ಇಲ್ಲಿ, ಇವರೆಲ್ಲ ಅಲ್ಗೋಗ್ಯವ್ರೆ ಅಂತ ತಿಳ್ಕೊಂಡಿದ್ಲು. ಹ್ಞೂ, ನಮ್ಮ ಭೂಮಮ್ಮ ಬುದ್ಧಿ ಇಲ್ಲ ತಗ. ಹ್ಞೂ, ಭೂಮಿ ಫಸ್ಟ್ ಮನೆ ಖಾಲಿ ಮಾಡಿಸ್ಬೇಕು ಇವ್ರನ್ನ, ಹೇಳ್ತೀನಿ. ಹ್ಞೂ, ಗಂಡ ಹೆಂಡ್ತಿ ಬಂದಿರೋ ದೌಲತ್ತು ಇನ್ಯಾರಿಗೂ ಬಂದಿಲ್ಲ. ಹ್ಞೂ, ಬೋಲ್ ದೌಲತ್ತು ಬಂದೈತಿ, ಮನೆ ಖಾಲಿ ಮಾಡಿಸ್ಬೇಕು. ಅವಳಾಗತ್ ಕಿಸೊಂದೇನು ಬಿಡ್ಕೊಂಡವಳೆ. ಹ್ಞೂ, ಇನ್ನೊಬ್ರು ಯಾರನ್ನಾಗಿದ್ರೆ ಬಿಡ್ಕೊಂತಿರ್ಲಿಲ್ಲ ಕಣ್ರಂಜಮ್ಮ. ನಾವು ಯಾತು ಹೇಳೋಕ್ಕಾಗಲ್ಲ. ಹ್ಞೂ, ಇವಾಗ ಹೇಳಿರೆ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ ಅಂತ ನನ್ನನ್ನು ನಾವೇನು ಹೇಳಿರು ನಂಬಲ್ಲ. ಅದಕ್ಕೆ ನಾನು ಯಾತು ಮಾತಾಡೋಕೆ ಹೋಗಲ್ಲ. ಸಾಕು, ನಾನು ಹುಡುಗನ್ ನೋಡ್ಕೊಂಡು, ಹುಡುಗನ ಮಕ್ಕ ನೋಡ್ಕೊಂಡು ನನ್ನ ನೋವೆಲ್ಲ ಮರ್ತ್ಕೊಂಡು ನಾನು ಚೆನ್ನಾಗಿದ್ದೀನಿ. ಹುಡುಗಿರೋದಕ್ಕೆ ನನ್ನ ಯೋಟ ನೋವೆಲ್ಲ ಮರ್ತಿದ್ದೀನಿ ಕಣಕ್ಕ. ಹ್ಞೂ, ಹೇಳ್ಬಾರ್ದು ಇವಾಗ ಜೇಕಯ್ಯ. ನಾನು ಈ ಹುಡುಗನ ಮಕ ನೋಡಿ ನಾನು ಯೋಟ ನೋವೆಲ್ಲ ಮರ್ತಿದ್ದೀನಿ. ನನಗೇನು ಇಕ್ಕೊಂಡಿಲ್ಲ ಮನಸ್ಸಿನಾಗೆ. ಈ ಹುಡುಗನ್ ನೋಡಿ ನನ್ನ ಮನಸ್ಸಿನಾಗ ಖುಷಿ ಸಂತೋಷ ಎಲ್ಲ ಐತಿ. ಈ ಹುಡುಗನ್ ನೋಡಿದ್ದೀನಲ್ಲ, ಅಷ್ಟೇ ಸಾಕು ನನಗೆ. ನಾನು ಇನ್ನೇನು ನನ್ನ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ನನಗಿನ್ನೇನು ಬೇಡ, ಯಾರ ಸುದ್ದಿ ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ. ಇವಾಗಿದ್ದಮ್ಮ ನೀನು? ಏ, ಇಲ್ಲೇ ನನ್ನ ಫ್ರೆಂಡ್ ಬಂದಿದ್ಲು, ಹೋಗಿದ್ದೆ. ನನ್ನ ಫ್ರೆಂಡ್ ಅವ್ರ ಪಾಪಂಗೆ ಕರ್ಕೊಂಬಂದಿದ್ಲು, ಮಾತಾಡ್ಸ್ಕೊಂಬರೋಣಂತ ಹೋದೆ. ನಾನೇನೇನು ಎತ್ಕೊಂಬ್ಲಿಲ್ಲ ಏನಿಲ್ಲ. ಮಕ್ಳಿಲ್ದರು ಎತ್ಕೋಬಾರ್ದು. ನನಗೇನಂದ್ರೆ ಜಾಸ್ತಿ ವರ್ಷ ಆಗಿರಲಿಲ್ಲ. ಅವಳೇನು ಹಂಗೆ ಅಂದ್ಲು, ಏ ನಿನ್ಗೇನು ಜಾಸ್ತಿ ದಿನ ಆಗಿಲ್ಲ ಬಿಡೆ ಅಂತಂದ್ಲು. ಸ್ಯಾನೆ ವರ್ಷ ಮಕ್ಳಿಲ್ದರು ಮಕ್ಕಳನ್ನ ಎತ್ಕೋಬಾರ್ದು. ಮಕ್ಳಾಗ್ದಿಲ್ದರು ಮಕ್ಕಳನ್ನ ಎತ್ಕೋಬಾರ್ದು ಕಣ್ ಭಾಗ್ಯ ಆಂಟಿ. ಹೆಂಗ ಚೆನ್ನಾಗಿದ್ದಾವೆ ಬಿಡು, ಚೆನ್ನಾಗಿ ಬೆಳ್ಕಂಬ್ಲಿ ಮಕ್ಕಳು ಅಂತ ತಿಳ್ಕೊಬೇಕು. ಅದೇ ಬೇಕಲ್ಲೂ ಹೊಟ್ಟೆ ಊರಿಗಾದ್ರೂ ಎತ್ಕೊಂತಾರೆ. ಏನಾನ ಆಗಲಿ ಎಂಬ ಹೊಟ್ಟೆ ಕಿಚ್ಚಿಗಾದ್ರೂ ಎತ್ಕೊಂತಾರೆ. ಮಕ್ಳಿಲ್ದಾರು ಮಕ್ಕಳನ್ನ ಎತ್ಕೋಬಾರ್ದು. ಅವಳು ಹೆಂಗೆ ಮಾತಾಡ್ತಾಳೆ, ಮಕ್ಳಿಲ್ದಾರು ಮಕ್ಕಳನ್ನ ಎತ್ಕೋಬಾರ್ದು ಅಂತಾಳೆ. ನಾವಿಲ್ಲಿ ಬಂದಿರೋದಕ್ಕೆ ಹೊಟ್ಟೆ ಕಿಚ್ಚು ಹೆಂಗೆ ಮಾತಾಡ್ತಾಳೆ. ಕಡ್ಲೆ ಹೇಳ್ಬಿಡು. ಅದಕ್ಕೆ ಕಟ್ಟು ಕರರೆಲ್ಲ ಮಾತಾಡುತ್ತೆ. ಇವಾಗ ನಾನು ಹೆಂಗಿದ್ದೆ, ನಾನು ಹೆಂಗಾದೆ ಅಂತ ಹೇಳಿ ಅದು ಯೋಚನೆ ಮಾಡಲ್ಲ. ಆಗೋಗಿರೋರ್ನ ಮರಿಬಾರ್ದು, ಕಷ್ಟದಾಗಿರೋರ್ನ. ಎಷ್ಟು ಇದು ಮಾಡ್ತಾರೆ ನೋಡಿ ಗಂಡ ಹೆಂಡ್ತಿ. ಅದಕ್ಕೆ ಮತ್ತೆ ಯಾರಿಗೇ ಆಗಲಿ ಒಂದಿಟ್ಟು ಚೆನ್ನಾಗಿ ಆಗತ್ತಕ್ಕ ಅಷ್ಟೇ ಅಂತ ಹೇಳೋದು. ಅಯ್ಯೋ, ನಾವು ಯೋಸ್ ಜನ ನೋಡಿಲ್ಲ ಹೇಳಿ ಇಂಥವ್ರು ನಮ್ಮ ಊರಾಗೆ ಮೆರ್ದು ಕುಣದು ಎಲ್ಲ ಯೋಸಂತ ನಾಳೆ ನಾನು ನಾನು ಅಂದಾರ್ನೆಲ್ಲ ನಾನು ಯೋಸನ್ ಜನ ನೋಡ್ಬಿಟ್ಟಿದ್ದೀನಿ. ಪಾಪ ಚೆನ್ನಾಗಿರೋ ಮಕ್ಕಳು ಚೆನ್ನಾಗಿರ್ಬೇಕು ಕಣ ಭಾಗ್ಯ ಆಂಟಿ. ಪಾಪ ಹುಡುಗರ್ನ ಎತ್ಕೊಂಡು ಸುಮ್ಮನೆ ಯಾತಕ್ಕಂತವೆಲ್ಲ ಮಾಡ್ಬೇಕು ಹೇಳು. ಪಾಪ ಅವಾಗ ಚೆನ್ನಾಗಿಲ್ದಂಗೆ ಆದರೆ ಸಣ್ಣ ಹುಡುಗರು ಏನು ಬಾಯ್ ಬಿಟ್ಟು ಹೇಳ್ತಾವೆ. ಸಣ್ಣ ಮಕ್ಕಳಿಗೆ ಚೆನ್ನಾಗಿಲ್ಲ ಅಂದರೆ ನೋಡೋಕ್ಕಾಗಲ್ಲ ಪಾಪ. ನಮಗೆ ದೊಡ್ಡವ್ರಿಗೆ ಚೆನ್ನಾಗಿಲ್ಲ ಅಂದರೆ ತಡ್ಕೊಂಬಕ್ಕಾಗಲ್ಲ, ಮಕ್ಕಳು ತಡ್ಕೊಂತಾವ. ಮಕ್ಳು ಇಲ್ದಾರು ಎತ್ಕೋಬಾರ್ದು. ನೀನು ಹಂಗೆಲ್ಲ ಏನಿಲ್ಲ ಕಣಮ್ಮ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಆಗಲ್ಲಮ್ಮ. ಅದನ್ನೇ ಒಂದು ಅನ್ಬಾರ್ದು ಕಣಮ್ಮ, ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಮಕ್ಳಿಲ್ದಾರು ಅಂತ. ಹಂಗನ್ ಹಂಗೆಲ್ಲ ಮಾತಾಡಬಾರ್ದು. ಈಗ ನಿನ್ಗೂ ಇನ್ನೂ ಆಗಿಲ್ಲ, ಯಾರನ್ನ ನಿನ್ನೆ ಅಂದರೆ ಯೋಟ್ ಬೇಜಾರಾದಂಗೆ ಆಗುತ್ತೆ, ಹಂಗೆ ಮಾತಾಡಬಾರ್ದು ಕಣಮ್ಮ. ಮಕ್ಳಿಲ್ದಾರು ಎತ್ಕೋಬಾರ್ದು ಮಕ್ಕಳನ್ನ ಅಂತ ಏನಿಲ್ಲ. ಅವ್ರು ದೇವ್ರ ಸಮಾನ ಮಕ್ಕಳು, ಏನಾಗಲ್ಲ ಏನಾಗಲ್ಲ ಕಣಮ್ಮ. ಮೊದಲು ಅಂಥವಿಂಥವು ಯಾರನ್ನ ಒಬ್ರು ಒಂದಿರೋದನ್ನ ಅದನ್ನೇ ಅಂತಾರೆ ಅಷ್ಟೇ. ಅವೆಲ್ಲನ ನಾವು ಹೆಂಗೆ ಯೋಚನೆ ಮಾಡ್ತೀವಿ ಹಂಗೆ. ನಾವು ಒಳ್ಳೆ ರೀತಿ ಯೋಚನೆ ಮಾಡಿದರೆ ಒಳ್ಳೇದಾಗುತ್ತೆ, ಕೆಟ್ಟ ರೀತಿ ಯೋಚನೆ ಮಾಡಿದರೆ ಕೆಟ್ಟದ್ದಾಗುತ್ತೆ. ರಂಜಮ್ಮ, ಒಬ್ರ ಬಗ್ಗೆ ಮಾತಾಡೋದ್ಕಿಂತ ಮುಂದಾಗಲೇ ನಾನು ಹೆಂಗೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ಯೋಚನೆ ಮಾಡಿದರೆ ಎಲ್ಲನ ಗೊತ್ತಾಗುತ್ತೆ. ಯೋಚನೆ ಮಾಡ್ದಲೇ ಸುಮ್ಮನೆ ಹಂಗೆ ಹಿಂಗೆ ಅಂತ ಮಾತಾಡಬಾರ್ದು. ನಾನು ಹೆಂಗಿದ್ದೀನಿ, ನನಗೇನಾಗೈತೆ ಏನು ಅಂತ ನನ್ನ ನನ್ನ ಬಗ್ಗೆ ನೋಡ್ಕೊಂಡ್ರೆ ನಮ್ಮದೇ ಸಾಕಮ್ಮ. ನಮ್ಮದೇನೆ ಮಸ್ತಾಗಿರುತ್ತೆ. ಅಂಥದ್ರಾಗೆ ಕಂಡರ್ ಬಗ್ಗೆ ಮಾತಾಡಬಾರ್ದು ಯಾರೇ ಆಗಲಿ. ಕಂಡರ್ ಬಗ್ಗೆ ಮಾತಾಡಬಾರ್ದು ಕಣಮ್ಮ. ಏನೇನು ಮಕ್ಕಳಿಲ್ಲ ಅಂತ ಹೇಳಿ ಇವತ್ತೇನು ಉಮ್ದಂಗೆ ಹಂಗೆ ಇರ್ತಾರೆ. ಮಕ್ಳಿಲ್ದಾರು ಉಮ್ತಾರೆ, ಇದ್ದಾರು ಉಮ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ. ಇವಾಗಿನ ಕಾಲದಾಗ ಹಂಗೆಲ್ಲ ಮಾತಾಡಬಾರ್ದು. ಯಾರೇ ಆಗಲಿ ಹೇಳಿ. ಸುಮ್ಕೆ ನೀನೇನು ಯಾವಳ ಏನಂದ್ರೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಾನು ಯಾವತ್ತೂ ನನ್ನ ಮಕ್ಕಳಿಲ್ಲ ಅಂತ ನಾನು ಅನ್ಕೊಂಡೇ ಇಲ್ಲ. ಸಾಕು ನನಗೆ ಇವನೊಬ್ಬ ಇದಾನಲ್ಲ ನನ್ನ ಮಗ ಅಂತಲೇ ನಾನು ಅನ್ಕೊಂಡ್ರದು, ಇವ್ನು ನನ್ನ ಮಗ ಅಂತಲೇ ಅನ್ಕೊಂಡ್ರದ್ನ. ಭೂಮಿ ಮಗ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ನನ್ನ ಮಗನೇ ನನ್ನ ಹೊಟ್ಟೆ ಹುಟ್ಟಿರಾನೆ ಅಂತಲೇ ಅನ್ಕೊಂಡ್ರದು. ನಾನು ಯಾವಳ ಏನಂದ್ರೆ ಏನು ತಲೆ ಕೆಡಿಸ್ಕೊಂಬಲ್ಲ. ಯಾವಳ ಎಷ್ಟನ ಮಾತಾಡ್ಲೇಳು ಅಂದ್ಲೇಳು. ಈಗ ನಮ್ಮ ಹತ್ರ ಏನಿರಲ್ಲ, ನಮಗೆ ಏನು ಮಾತಾಡಿದ್ರೆ ಅವ್ರ ಮನ್ಸಿಗೆ ಏನು ಬೇಜಾರಾಗುತ್ತೆ, ಏನು ಸುಚ್ಚಿ ಮಾತಾಡಿದ್ರೆ ಅವ್ರ ಮನ್ಸಿಗೆ ನೋವಾಗುತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತಲ್ಲ, ಅದ್ರ ಬಗ್ಗೆನೇ ಜನ ಸುಚ್ಚಿ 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 ಮಾತಾಡ್ತಿರ್ತಾರೆ. ಅಯ್ಯೋ ಮಕ್ಕಳಿಲ್ಲ ಅಂದ್ರೆ ಅಯ್ಯೋ ನಿನಗೆ ಮಕ್ಕಳಿಲ್ಲ ಅಲ್ಲ ಅಂತ ಹೇಳಿ ಯಾವುದು ಮನ್ಸಿಗೆ ಬೇಜಾರಾಗುತ್ತೋ ಅದನ್ನೇ ಒಂದು ಟಾಪಿಕ್ ತಗೊಂಡು ಮಾತಾಡ್ತಿರ್ತಾರೆ ಎಂಬುದು ಗೊತ್ತು. ನಾನು ಅಂಥದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ ಬಿಡಕ್ಕ. ಯಾರು ಎಷ್ಟನ ಮಾತಾಡ್ಲೇಳು, ನಾನೇನು ತಲೆ ಕೆಡಿಸ್ಕೊಂಬಲ್ಲ ಕಣಂಟಿ. ಏ ಹಂಗೆ ಇರ್ಬೇಕು ಇವಾಗಿನ ಕಾಲದಾಗೆ, ಯಾವಳೇನು ಮಾತಾಡಿದ್ರು ತಲೆ ಕೆಡಿಸ್ಕೋಬಾರ್ದು. ಯಾವಳ ಇಷ್ಟ ನಮ್ಲೇಳು, ಅಷ್ಟೇ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅಂತೇಳಿ ಸುಮ್ಮನೆ ಬಿಡಬೇಕು. ಹಂಗೆ ಮತ್ತು ಜನ ಇವಾಗ ಯಾವುದು ನಮ್ಮ ಮನ್ಸಿಗೆ ಬೇಜಾರಾಗುತ್ತಾ ಅದನ್ನೇ ಮಾತಾಡ್ತಿರ್ತಾರೆ. ಅಂಥದ್ನೆಲ್ಲನ ಸೈಡಿಗೆ ಹಸ್ತು ಬಿಡ್ಬೇಕು ಹಸಿಕಿ. ಅಂಥದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಮೊದಲು ಯಾರು ನಂಗೆ ಒಂಬರ್ ಹೇಳು, ಇವಾಗಿನ ಕಾಲದಾಗೆ ನಾವೆಲ್ಲ ನಡೆಸಲ್ಲ. ಮೊದಲು ಹಳೆ ಕಾಲದಾಗ ಅವೆಲ್ಲ ಇವ ಬರ್ಕಣಮ್ಮ, ಈಗ ಅಂಥವೇನ ಯಾರು ಅಂಥವೆಲ್ಲ ತಲೆ ಕೆಡಿಸ್ಕೊಂಬಲ್ಲ. ಒಳ್ಳೆ ರೀತಿ ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ ಲೆಪ್ಪಮ್ಮ. ಏನು ಹಂಗೆಲ್ಲ ಮಾತಾಡಬಾರ್ದು, ಯಾರನ್ನೇ ಆಗಲಿ ಹಂಗೆ ಅನ್ಬಾರ್ದು, ಅವ್ರಿಗೆ ಒಟ್ಟು ಬೇಜಾರಾಗುತ್ತೆ ಹೇಳು ಹಂಗಂದ್ರೆ. ಎಲ್ಲ ಬೇಜಾರಾಗೋದೆಲ್ಲ ಇರೋ ಟಾಪಿಕ್ ಹೇಳ್ದೆ. ಮೊದಲು ಮಾಡಿರೋದು ಯಾವುದೇ ಆಗಲಿ ಹೇಳು, ಸುಮ್ಮನೆ ಸುಳ್ಳಲ್ಲ. ಯಾವುದೇ ಆಗಲಿ ಮೊದಲು ಮಾಡಿರೋದು ಸುಳ್ಳಂತ ಅನ್ಕೋಬೋದು ಭಾಗ್ಯಂಟಿ, ಅದ್ರ ಹಿಂದೆ ಎಷ್ಟು ಅರ್ಥ ಐತೆ. ಮೊದಲಿನವ್ರು ಹಿರಿಯರು ಮಾಡಿರೋದು ಯಾವುದೂ ಕೆಟ್ಟದ್ದಂತ ಹೇಳ್ಬಾರ್ದು. ಹಿರಿಯರು ಸುಮ್ಮನೆ ಮಾಡಿಲ್ಲ ಯಾವುದೂ. ಮಕ್ಳಿಲ್ದಾರು ಮಕ್ಳನ್ನ ಎತ್ಕೋಬಾರ್ದು ಅಂತ ಹೇಳಿ ಅವಾಗ ಎಲ್ಲ ಹೇಳಾರು ಹೇಳು. ಹಂಗೆಲ್ಲನ ಏನು ಮಕ್ಳಿಲ್ದಾರನ ಯಾವ ಪೂಜೆಗೂ ಕರಿತಿರ್ಲಿಲ್ಲ, ಏನಕ್ಕೂ ಕರಿತಿರ್ಲಿಲ್ಲ ಆಗ ಸುಮ್ಮನೆ ಅಲ್ಲ. ನೀನು ಹೆಂಗ ಬಿಡಪ್ಪ, ಮಕ್ಳು ಆಗಿದಾವಲ್ಲ, ಆಗಿರೋರನ್ನ ಚೆನ್ನಾಗಿರಲಿ, ಚೆನ್ನಾಗಿ ಮಕ್ಕಳು ಆರೋಗ್ಯವಾಗಿರಲಿ ಅನ್ಬೇಕು. ಊರಂಕ್ಲಿ ಎಂತ ಮಾತಾಡ್ತಾಳೆ ನೋಡು, ಏನಂಗೇನಿ. ಇವಳಿಗೆ ಆಗಿಲ್ಲ, ಈ ವರ್ಷ ಆಗೈತೆ, ನನಗೆ ಆಗಿಲ್ವಲ್ಲ ಅಂತ ಯೋಚನೆ ಮಾಡಲ್ಲ. ಆಗಿರೋದು ನನಗೆ ಹಿಂಗೆ ಆತಲ್ಲ ನೋಡು ಅಂತ ಹೇಳಿ ಯೋಚನೆ ಮಾಡಲ್ಲ. ನನಗೆ ಆಗಿತ್ತು ಬಗ್ಗೆ ಆಂಟಿ. ಆಗಿದ್ರೂ ಅದೇ ಒಟ್ಟಿನಲ್ಲಿ ಆಗೈತೆ ಅಂದ್ರೆ ಸಾಕು ನನಗೆ. ಆವಾಗ ಹಂಗೆ ಆಗ್ಬಿಡ್ತು. ಏನು ಮಾಡ್ತೀಯ, 5 ತಿಂಗಳ ಇಡತ್ತಿಗೆ ಪಾಪ ದೊಡ್ಡದಾಗೋದು. ನನಗೇನು ಮಕ್ಳು ಆಗಿದಾವ, ಆಗಿಲ್ಲ ಅಂತಲ್ಲ. ಒಬ್ಬೊಬ್ರಿಗೆ ಒಂದು ಸತಿನೂ ಆಗಿರಲ್ವಲ್ಲ, ಅದನ್ನು ಹೇಳೋದು. ನನಗೇನೋ ಮಕ್ಳು ಆಗಿತ್ತು ಅಂದರೆ ಅಬೋಷನ್ ಆಯ್ತು ಅಷ್ಟೇ 5 ತಿಂಗಳಿಗೆ. ಏನು ಮಾಡೋದು? ಆಗ್ತವೆ, ಇನ್ನೊಂದು ಡಾಕ್ಟ್ರು ಆಗ್ತವೆ ಅಂತ ಹೇಳವ್ರೆ. ನನಗೇನೇನೋ ಪುಟ್ಟ ಆಗ್ದಂಗೇನಿಲ್ಲ, ಆಗ್ತವೆ. ರಂಜಿಗೆ ಮಕ್ಕಳಿಲ್ಲ ಅಂತೇಳಿ ಇವಳು ಹೆಂಗೆ ಸುಚ್ಚಿ ಸುಚ್ಚಿ ಮಾತಾಡ್ತಾ ಇದ್ದಾಳೆ ನೋಡ್ರಿ. ಮಕ್ಕಳಿಲ್ವಲ್ಲ, ಭೂಮಿನೂ ಅವರೆಲ್ಲ ಚೆನ್ನಾಗಿರೋದಕ್ಕೆ ಇಲ್ಲಿ ಬಂದವರು ಇವಾಗ ಈ ಮನೆಗೆ ಮನೆ ಖಾಲಿ ಮಾಡ್ಕೊಂಡು, ಅದಕ್ಕೆ ಹೊಟ್ಟೆ ಉರಿ ಬಂದೈತೆ ಇವಳಿಗೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.